ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಮ್ಮ ಅಕ್ಕ ಸ್ಪೆಷಲ್ಲಾಗಿ ವಾಂಗಿಬಾತ್ ಮಾಡ್ತಾ ಇದ್ದಾಳೆ. ಯಾವಾಗಲೂ ವಾಂಗಿಬಾತ್ ಕುಶ್ ಮಾಡಿಬಿಟ್ಟು ಅನ್ನ ಕಲಿಸ್ತಾ ಇದ್ಲು, ಇವತ್ತು ಕುಕ್ಕರಲ್ಲೇ ಮಾಡ್ತಾ ಇದ್ದಾಳೆ. ಹೇಗೆ ಮಾಡ್ತಾಳೆ ಅಂತ ತೋರಿಸ್ತಾಳೆ ನೋಡಿ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ, ಇವಳು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಳೆ. ಇವಳು ಹೇಗೆ ಮಾಡ್ತಾಳೆ ಅಂತ ತೋರಿಸ್ತಾ ಇದ್ದಾಳೆ. ಮೊದಲಿಗೆ ಏನೇನು ಬೇಕು ವಾಂಗಿಬಾತ್ ಮಾಡೋಕ್ಕೆ, ಏನೇನು ಬೇಕು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸೋಂಪು, ಕಡಲೆಬೇಳೆ ಮತ್ತು ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬದನೆಕಾಯಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಮತ್ತು ಗೊ ಸ್ವಲ್ಪ ಗೋಡಂಬಿನೂ ಕೂಡ ತೊಗೊಂಡಿದ್ದಾಳೆ. ಚಕ್ಕೆ, ಲವಂಗ, ಪಲಾವ್ ಎಲೆ, ಸೋಂಪು ಒಗ್ಗರಣೆಗೆಲ್ಲನೂ. ಮತ್ತು ಒಂದು ಕುಕ್ಕರ್ ತೊಗೊಂಡಿದ್ದಾಳೆ, ಸ್ವಲ್ಪ ಎಣ್ಣೆ ಹಾಕಿದ್ದಾಳೆ. ಬೇಕು ಅಂದರೆ ತುಪ್ಪ ಕೂಡ ಹಾಕ್ಕೋಬೋದು ನೀವು. ಮತ್ತು ಹಸಿಮೆಣ್ಸಿಕಾಯಿ ಕೂಡ ಹಾಕ್ಕೋಬೋದು. ನಮ್ಮನೇಲಿ ಹಸಿಮೆಣ್ಸಿಕಾಯಿ ಹಾಕಿದ್ರೆ ಖಾರ ಅಂತ ಯಾರೂ ತಿನ್ನೋದೇ ಇಲ್ಲ, ಅದಕ್ಕೆ ಹಸಿಮೆಣ್ಸಿಕಾಯಿ ಹಾಕಿಲ್ಲ ಇವಳು. ನೀವು ಬೇಕು ಅಂದರೆ ಹಸಿಮೆಣ್ಸಿಕಾಯಿ ಹಾಕ್ಕೋಬೋದು. ಒಗ್ಗರಣೆಗೆ ಸ್ವಲ್ಪ ಕಡಲೆಬೇಳೆ ಹಾಕಿದ್ದಾಳೆ, ಹಾಗೆ ಕಡಲೆ ಬೀಜ ಕೂಡ ಹಾಕಿದ್ದಾಳೆ. ನೆಕ್ಸ್ಟ್ ಇವಾಗ ಈರುಳ್ಳಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾಳೆ. ಎರಡೆರಡು ಪಲಾವ್ ಎಲೆ, ಎರಡೆರಡು ಚಕ್ಕೆ, ಲವಂಗ, ಕಸ್ತೂರಿ ಮೇಥಿ, ಸೋಂಪು, ಮರಾಠಿ ಮೊಗ್ಗು, ಸ್ಟಾರ್ ಹೂವು ಇದೆಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡಿದ್ದಾಳೆ. ನೆಕ್ಸ್ಟ್ ಇವಾಗ ಒಂದು ಒಂದು ಎರಡು ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿಕೊಂಡು ನೆಕ್ಸ್ಟು ಟೊಮೊಟೊ ಕೂಡ ಹಾಕಿದ್ದಾಳೆ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಬೇಕಾದ್ರೂ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು. ಇಲ್ಲಾಂದರೆ ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ ಮತ್ತು ಟೊಮೊಟೊ ಕೂಡ ಒಗ್ಗರಣೆಗೆ ಹಾಕ್ಕೋಬೋದು. ಇವಳು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಾಳೆ. ಹಸಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟ್ ಇವಾಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಬದನೆಕಾಯಿ ಕೂಡ ಹಾಕಿದ್ದಾಳೆ. ಬದನೆಕಾಯಿ ಆವಾಗಲೇ ಹಾಕ್ಕೋಬೇಕು. ಇವಳು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೆನೆಸ್ಬಿಟ್ಟು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ಲು ಎಣ್ಣೆಯಲ್ಲಿ. ಅದಾದಮೇಲೆ ನೆಕ್ಸ್ಟ್ ಇವಾಗ ಇದನ್ನು ಹಾಕಿರೋದು ಬದನೆಕಾಯಿನ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಫ್ರೈ ಆದಮೇಲೆ ಬದನೆಕಾಯಿನ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ಲು, ಅದನ್ನು ಹಾಕಿದ್ದಾಳೆ ಇವಾಗ. ನೆಕ್ಸ್ಟ್ ಇವಾಗ ಪೋ ಇದು ವಾಂಗಿಬಾತ್ ಪೌಡರ್ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಅಂಗಡಿದು, ಮನೇಲಿ ಮಾಡಿರೋದಲ್ಲ. ನಾವು ವಾಂಗಿಬಾತ್ ಸ್ವಲ್ಪ ಕಮ್ಮಿ ಮಾಡೋದು, ಬದನೆಕಾಯಿ ಅಂದರೆ ನಮ್ಮಲ್ಲಿ ಯಾರಿಗೂ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿನೇ ಮಾಡೋದು. ಅದಕ್ಕೋಸ್ಕರ ಇವಾಗ ಪೌಡ್ರನ್ನೂ ಮನೇಲಿ ಮಾಡಲ್ಲ, ಅಂಗಡಿಯಿಂದಲೇ ತಂದಿರೋದು. ಒಂದು ಎರಡು ಪಾ ಹತ್ತತ್ತು ರೂಪಾಯ್ದು ಎರಡು ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ಹಾಕಿದ್ದಾರೆ. ಎರಡು ಎರಡು ಪ್ಯಾಕೆಟ್ ಹಾಕಿದ್ದಾಳೆ ವಾಂಗಿಬಾತ್ ಪೌಡ್ರು. ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದಾಳೆ, ಸ್ವಲ್ಪ ಅರಶಿನ ಹಾಕಿದ್ದಾಳೆ. ಇದಿಷ್ಟೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದಾಳೆ. ಇದಕ್ಕೆ ನೀವು ಹುಣಸೆ ರಸ ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಇಲ್ಲಿ ನಮ್ಮ ಅಕ್ಕ ಹುಣಸೆ ರಸ ಹಾಕೋದನ್ನು ಮರ್ತ್ಬಿಟ್ಟಿದ್ದಾಳೆ, ಸ್ಕಿಪ್ ಮಾಡಿದ್ದಾಳೆ ಅವಳು. ಹುಣಸೆ ರಸ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಕೊನೆಗೆ ಅಕ್ಕಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಫ್ರೈ ಮಾಡ್ಕೋಬೇಕು ಅಕ್ಕಿನ ಸ್ವಲ್ಪ ಚೆನ್ನಾಗಿ ಅದರಲ್ಲೇ. ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರೆಲ್ಲ ಹಾಕ್ಕೊಂಡು, ಬೇಕು ಅಂದರೆ ನಿಂಬೆಹಣ್ಣು ಕೂಡ ಹಾಕ್ಕೋಬೋದು, ಹುಣಸೆ ರಸ ಕೂಡ ಕೂಡ ಹಾಕ್ಕೋಬೋದು. ನಾವು ಹುಣಸೆ ರಸ ಹಾಕ್ತೀವಿ, ನಿಂಬೆಹಣ್ಣು ಹಾಕೋದಿಲ್ಲ. ಕೆಲವರು ನಿಂಬೆಹಣ್ಣು ಹಾಕ್ತಾರೆ. ನೀವು ಬೇಕು ಅಂದರೆ ನಿಂಬೆಹಣ್ಣು ಬೇಕಾದರೂ ಹಾಕ್ಕೋಬೋದು, ಹುಣಸೆ ರಸ ಕೂಡ ಹಾಕ್ಕೋಬೋದು. ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಸ್ವಲ್ಪ ಟೇಸ್ಟ್ಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಜಿಲ್ ಹಾಕ್ಸಿದ್ರೆ ಸಾಕು. ವಾಂಗಿಬಾತ್ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ತುಂಬ ಕಲರ್ಫುಲ್ಲಾಗಿ ಕೂಡ ಬಂದಿತ್ತು. ಅದೇ ಹುಣಸೆ ರಸ ಸ್ವಲ್ಪ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅನ್ನೋರು ಕಮ್ಮಿ ಹಾಕ್ಕೊಳ್ಳಿ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಎಲ್ಲ ಹಾಕಿದರೆ ಮತ್ತು ಏಲಕ್ಕಿ, ಗೋಡಂಬಿ ಎಲ್ಲ ಹಾಕಿ ಫ್ರೈ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ, ಬೇಕು ಅಂದರೆ ನೀವು ತುಪ್ಪ ಕೂಡ ಹಾಕ್ಕೋಬೋದು, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ ಇದು.
ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ತುಂಬ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಕಡಲೆ ಬೀಜ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದ್ರ ಜೊತೆಗೆ ಕಾಂಬಿನೇಷನ್ ಮೊಸರು ಬಜ್ಜಿ ಇಲ್ಲಾಂದರೆ ಕಾಯಿ ಚಟ್ನಿ. ಮನೇಲಿ ಕಾಯಿ ಚಟ್ನಿ ತಿಂದರೆ ಎದೆ ಉರಿ ಬರುತ್ತೆ ಅಂತ ಕಾಯಿ ಚಟ್ನಿ ಮಾಡಲ್ಲ. ಪಲಾವ್ ಮಗೆ ಏನೇ ಆದ್ರೂ ಮೊಸರು ಬಜ್ಜಿ ಮಾಡಿಬಿಡ್ತೀವಿ. ಮೊಸರು ರಾಯ್ತ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಪಲಾವು ಮತ್ತು ಅದ್ರ ಜೊ ಕಾಂಬಿನೇಷನು ರಾಯ್ತ ತುಂಬ ಚೆನ್ನಾಗಿ ಆಗಿರುತ್ತೆ ಇವತ್ತು. ಹಾಗೆ ನಮ್ಮ ಅಪ್ಪನ ಬರ್ತಡೇ ಕೂಡ ಇತ್ತು, ಹಾಗೆ birthday celebration ಮಾಡ್ತಾ ಇದ್ದೀವಿ ನೋಡಿ.
ಅಚ್ಚು ತಾತ, ಅಚ್ಚು ತಾತ, ಹ್ಯಾಪಿ ಬರ್ಡೇ. ಈ ದಚ್ಚು
ಸರಿ ರೇಟಿಗೆ
ಹಂಗೆ ಬಿಡಿ ಸರ್.
Happy birthday to you, happy birthday to you, birthday to you.
ತಪ್ಪ. ಉಂಪರ್ ಬಣ್ಣೆ ಕದ್ಬಾಳ್ ರಚಿತು.
ಕೈ ಕೈ
Happy birthday to you, happy birthday to you, happy birthday to you.
ಅಲ್ಲಿ ನೋಡಪ್ಪ ಫೋಟೋ.
ಮತ್ತೆ
ಹ್ಮ್.
ಹ್ಮ್.
ನಾನು ತಿನ್ಸು, ನಾನು ತಿನ್ಸು ಇವಾಗ.
ಕಟ್ಕರ ಕಟ್ಕೊರ ಖೊರ ಖೊರ.
ಹತ್ತಿ ಹತ್ತಿಗಳು ಹತ್ತಿ ಪಾಡ್ರೆ.
ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ.
ಬನ್ನಿ.
ಹ್ಮ್ ಬರ್ರ ಬಿಡು ಬಟ್ಟೆ.
ಗೊತ್ತು. ಹಾ ಏ.
ಅವ್ರ ಗಿಫ್ಟ್ ಕೊಟ್ಟೈತೆ.
ಬರೋಣ ಕಾಯಂದ್ರ.
ಮಾತಾಡಿ.
ಹೋದ ವರ್ಷ ಮೊಬೈಲ್, ಈ ಸಲ ಸಿಂಪಲ್ ಆಗಿ ಕೊಡಿಸ್ತಿದ್ದೀನಿ. ಬರೋ ವರ್ಷ.
ಉಂಡ ಚಳಿ
ಹೂ ತರಮಾರ್ ಲಿಂಗಾರ್ ಪಳ್ಳೆ ಕಾಯಂಕರ ಉಬರ್ ವಿಡಿಯೋ ಉಬರ್ ವಿಡಿಯೋ ಕಿದಿಕೊಂತಿ.
ಎಷ್ಟು ವರ್ಷದ್ದು ಬರ್ತಡೇದು?
ಎಪ್ಪತ್ತೈದು ವರ್ಷದ್ದು.
ಹಾಂ,
ಮಗನೇ.
ಪಾಪ ಎವಡಿಯ ಫೋನ್.
ಅರವತ್ತೈದು ವರ್ಷದ್ದು ಬರ್ತಡೇದು.
ಅರವತ್ತು ಕಂಪ್ಲೀಟ್, ಅರವತ್ನಾಲ್ಕು ಕಂಪ್ಲೀಟ್ ಆಗಿ ಇವಾಗ ಅರವತ್ತೈದಕ್ಕೆ
ಹ್ಞೂ,
ಅರವತ್ತೈದನೇಗೆ.
ಬಿದ್ದೈತೆ.
ಅರವತ್ನಾಲ್ಕು ಕಂಪ್ಲೀಟ್ ಆಗಿ ಅರವತ್ತೈದು ಬರ್ತಡೇ.
ಅರವತ್ತೈದು ಕಂಪ್ಲೀಟ್ ಆಗಿಲ್ಲ, ಅರವತ್ತೈದು ಕಂಪ್ಲೀಟ್ ಆಗಿಲ್ಲ.
ತಮ್ಕೇನು ಮಕ್ಕೇನಿ.
ಅಯ್ಯೋ. ಹ್ಞೂ.
ಹಾಂ.
ಪ್ರತಿ ವರ್ಷ ನಮ್ಮ ಅಪ್ಪಂಗೆ ನಾನು ಏನಾದರೂ ಗಿಫ್ಟ್ ಗಿಫ್ಟ್ ಕೊಟ್ಟೇ ಕೊಡ್ತೀನಿ. ಲಾಸ್ಟ್ ಇಯರ್ ಮೊಬೈಲ್ ಕೊಡಿಸಿದ್ದೆ. ಮೊಬೈಲ್ ತುಂಬ ಹ್ಯಾಂಗ್ ಆಗ್ತಿತ್ತು, ಹಳೆ ಮೊಬೈಲು ಅಂತ ಲಾಸ್ಟ್ ಇಯರ್ ಮೊಬೈಲ್ ಕೊಡಿಸಿದ್ದೆ. ಅದು ಅದು ಆ ವಿಡಿಯೋ ಕೂಡ ಅಪ್ಲೋಡ್ ಕೂಡ ಮಾಡಿದ್ದೆ ಲಾಸ್ಟ್ ಇಯರು. ಬೇಕು ಅಂದರೆ ನೀವು ನೋಡ್ಬೋದು ಅದರಲ್ಲಿ. ಲಾಸ್ಟ್ ಇಯರ್ ಮೊಬೈಲ್ ಕೊಡಿಸಿದ್ದೆ. ಈ ಸಲ ಖಡ್ಗ ಕೊಡಿಸಿದ್ದೆ. ನೆಕ್ಸ್ಟ್ ಟೈಮ್ ಏನಾದರೂ ಕೊಡ್ಸೋಣ ಅಂದ್ಕೊಂಡು. ಹಾಗೆ ಇವತ್ತು ಅಂದರೆ ಲಾಸ್ಟ್ ವೀಕೆ ನಮ್ಮ ಅಪ್ಪನ ಬರ್ತಡೇ ಆಗಿದ್ದು, ಇವಾಗ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ನಾವು ಹಬ್ಬ ಮಾಡಲಿಲ್ಲ, ದೀಪಾವಳಿ ಹಬ್ಬ. ಇದು ನಮ್ಮ ಅತ್ತೆ ಮನೇಲಿ ಮಾಡಿರೋದು, ಅದನ್ನು ಕೂಡ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮಾಡಿ ಮರಿಬೇಡಿ ನನ್ನ ಯೂಟ್ಯೂಬ್ ಚಾನಲ್ನ. ನಾವೇನಕ್ಕೆ ದೀಪಾವಳಿ ಹಬ್ಬನ ಈ ಸಲ ಮಾಡಲಿಲ್ಲ ಅಂದರೆ, ನಮ್ಮ ರಿಲೇಟಿವಲ್ಲಿ ಒಬ್ಬರು ತೀರೋ ಹೋಗಿದ್ದು, ಸೂತ್ಕ ಅಲ್ವಾ, ಅದಕ್ಕೋಸ್ಕರ ಸೂತ್ಕ ಕಳೆದಾದ್ಮೇಲೆ ನಾವು ಹಬ್ಬ ಮಾಡೋದು. ಈ ವೀಕಲ್ಲಿ ನಾವು ಹಬ್ಬ ಮಾಡ್ತೀವಿ ದೀಪಾವಳಿ ಹಬ್ಬ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದು ನಮ್ಮ ಅಕ್ಕನ ಮನೇಲಿ ಮಾಡಿರೋದು. ಅವ್ರು ಹೇಗೆ ಮಾಡ್ತಾರೆ ಅಂತ ನಾನು ಹಾಕಿದ್ದೀನಿ ನೋಡಿ. ಒಬ್ಬೊಬ್ರು ಮನೇಲಿ ಒಂದೊಂದು ಥರ ಮಾಡ್ತಾರೆ, ನಾವು ಈ ಥರ ಮಾಡಲ್ಲ, ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀವಿ. ಇವ್ರ ಮನೇಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ.
ಉದ್ಗಡೆ ಎತ್ತು ಆಟ್ ಪನ್ನೀರ ಎಂತ ಕರೆ
ದೀದಿ ದೀದಿ
ಸೋಗ ಪೂಜಾ.
ಲೈನಾಗೆ
दादाबा दादाबा आरोग्य भाग्य देणे कापडे बापू दादिया दादाबा ಆರೋಗ್ಯ ಭಾಗ್ಯ ದೇನೆ घरे काई ತೊಂದರೆ ಚೆನ್ನಾಗಿ ಉದ್ಧಾರ
ಆರೋಗ್ಯ ಭಾಗ್ಯ
ಕೇನು ತೊಂದರೆ ಚೆನ್ನಾಗಿ ಆಚೆ ಆಚೆ ಕಾಪಾಡಿ ನಾನು ಬಾಬು ದಾದಾ ದಾದಿಯ ಆರೋ ಆರೋಗ್ಯ ಭಾಗ್ಯ ದೇನ ಕಾಪಾಡಿ ನಾನು. ಬಾ ಕಾಯಿ ತೊಂದರೆ.
ನಾನು ಮೋತೆ ಆರೋಗ್ಯ ಭಾಗ್ಯ ದೇನ್ ರಕಾಡ್ ಬಾಪು. ಕೇನಿ ಕಾಯಿ ತೊಂದರೆ ಚೇನಿ ಸಪ್ನೆ ಸಣೆನ ಕೇನಿ ಎಕ್ ತೊಂದರೆ ಚೇನಿ ಆರೋಗ್ಯ ಭಾಗ್ಯ ಬೆಟ್ ಬೆಟ ಅನ್ನ ಕಚ್ಚಿ ಬಚ್ಚಾನೆ ರಕಾಡ್ ಕಂತ.
ಭಾಗ್ಯ ದೇನ್ ಕಾಪಾಡಿ ಜಾಣ ಬಾಪು. ಕಾಯಿ ತೊಂದರೆ ಜನಿಜೋ ಕಾಪಾಡೆ ಜಾಣ.
ಪರ್ಕರ ಪರ್ಕರ ಅದಿ.
ಪ್ರಚಾರ ಪ್ರಚಾರ ಇದಾದ ಕರೆ ಆಗಿ. ಹಾ ಅಮ್ಮ ಅಮ್ಮ ಕರೆ. ಹಾ ಅಜಿತ ಅಜ್ಜ ಅಂಜ ನಾನಿ ಅಂತಾರ. ಹಾ ಒತ್ತರ ನಾನಿ ಅದ ಪರಿಚಯ.
ದಾದಿನ್ ಕರೋ ದಾದಿನ್ ಕರೋ.
ಹಾ ದಾದಿಂಗರೋ ಫೋಟೋ ಕರೋ ದಾದಾ ಫೋಟೋ ಕರೋ. ಜೈ ಬಾಪು.
ಅವಡ ಅವಡ ಕರ್ಮಳ ಬಾಪ ಘಾಲ್ ಮತ್ತಿ ತಾಂಡ್ರೆ ಮಕ್ಕಳ ಅಂತ.
ಮೇಲೆ ಬಂದು
ಆಜೆ ಮರ तो एक तरह वो अच्छे नहीं।
ಆರೋಗ್ಯ ಭಾಗ್ಯದಿಂದ ಧನ್ಯವಾದ.
टच कर मत।
ಆರೋಗ್ಯ ಭಾಗ್ಯ ಆಯುಷ್ಯ.
मत कर ले, मत कर रे मंगलाती एक आदमी एक करना खन पत मंगल कलर और घर में ताने रेची पेड़ लगा तो खाने
ಈ ಬಾಡಿ
बाटा डाइस बना यान देखो मुंह तके मत ಒಂದು ಹಸ್ಲ बच्चे ने दान चाप
X X X X X.
Raju तुला
ತಪ್ಪಲಿ ಉಳಿಸ್ಬೇಕಾ?
तुला आणि फ्रेंड जको दादी बोलवा दादी तुला भू बालाजी तुला की साकी फुपी तुला तुला
ಸಾಕಿ ಭೂಪಿ ತುಲಾ.
सुगಳಿ ಮುಟ್ಯಾಗ.
ಕಾಪಾಡ ಜಾರೋ ಬಾ ಬಾ ಕಾಯಿ जो पंद्रह साल बच्चे बजाना आगे जाते ಏನಕ್ಕೆ जो ತೊಂದರೆ ಸಂಜು ಕಾಪಾಡ देखभाल कर ले.
ಪೂಜೆ ಎಲ್ಲ ಮುಗ್ದಿದೆ. ಇವಾಗ ಎಲ್ಲರೂ ನಮಸ್ಕಾರ ಮಾಡ್ತಾ ಇದ್ದಾರೆ. ಈಗ ನಮಸ್ಕಾರ ಮಾಡಿಬಿಟ್ಟು ಸ್ವಲ್ಪ ಐದು ನಿಮಿಷ ಹೊರಗೆ ಹೋಗಿ ನೀನು ಕೂತ್ಕೊಂಡು ಆಮೇಲೆ ಒಳಗೆ ಬರ್ತಾರೆ. ಆಮೇಲೆ ಅವತ್ತಿನ ದಿನ ನಾವು ಮೇರ ಅಂತ ಮಾಡ್ತೀವಿ, ಅದನ್ನು ಕೂಡ ಮಾ ಹಾಕಿದ್ದೀನಿ ನಾನು ನೋಡಿ. ನಮ್ಮ ರಚನಾ ಮತ್ತು ನಮ್ಮ ಅಮ್ಮು ಇಬ್ಬರೂ ಮೇರ ಮಾಡ್ತಾ ಇದ್ದಾರೆ. ದಿವಾಳಿ ಮಾತಾ ಅಂದ್ಬಿಟ್ಟು ಮೇರ ಅಂತ ಮಾಡ್ತೀರಿ ಎಲ್ಲರೂ ಹೆಸರು ಎತ್ಕೊಂಡು ನೋಡಿ, ಇದೇ ಮೇರ ಅಂತ ಹೇಳೋದು.
ವರ್ಷದವಳಿ ಕೋರ್ದವಳಿ ಜಾನಿಗೌಡಿ ತೋನ ಮೇರ ವರ್ಷದವಳಿ ಕೋರ್ದವಳಿ ರಂಗನಾಥ ಸ್ವಾಮಿ ತೋನ ಮೇರ
ತೊಯ್ ತೊಯ್ ಕಾಮ
ವರ್ಷದವಳಿ ಕೋರ್ದವಳಿ ಅಂತಗಡ್ಡಿ ತೋನ ಮೇರ
ತೋನ ಮೇರ.
ವರ್ಷದವಳಿ ಕೋಡ್ದವಳಿ ನರಸಿಂಹಸ್ವಾಮಿ ತೋನ ಮೇರ.
ವಸೆದಾಳಿ. ಕೋರ್ದಾಳಿ. ನರಸಿಂಹಸ್ವಾಮಿ ತೋನ ಮೇರ.
ವರ್ಷದವಳಿ ಕೋಡ್ದವಳಿ
ವಸೆದವಾಳಿ. ಕೋರ್ದವಾಳಿ.
ಲಕ್ಷ್ಮಣ ಸ್ವಾಮಿ ತೋನ ಮೇರ.
ವೆಂಕಟ ಸ್ವಾಮಿ ತೋನ ಮೇರ.
ಜೋರಿತಿಗಣ ವರ್ಷದವಳಿ
ವಸೆದವಾಳಿ.
ಕೋಡ್ದವಳಿ
ಕೋದವಾಳಿ.
ಲಕ್ಷ್ಮೀ ದೇವಿ ತೋನ ಮೇರ.
ಲಕ್ಷ್ಮೀ ದೇವಿ ತೋನ ಮೇರ.
ದವಳಿ ಮಾತಾ ಕೆರಾಯಿನ.
ಹಾಂ ವರ್ಷದವಳಿ ಕೋಡ್ದವಳಿ ದವಳಿ ಮಾತಾ ತೋನ ಮೇರ.
ವಸೆದಾಳಿ. ಕೋರ್ದಾಳಿ. ದವಾಳಿ ಮಾತಾ ತೋನ ಮೇರ.
ಥೋಕ ವರ್ಷದವಳಿ ಕೋಡ್ದವಳಿ तुझको दादी का तुझको नानी का ವರ್ಷದವಳಿ
ವಸೆದಾಳಿ. ಕೋದವಾಳಿ.
ಏ ಒನೆ ಕಣ್ ಕೇಳೋಣ ಚೋಡ.
ಕೋಡ್ದವಳಿ दादी तो ना मेरा.
ಕೋದವಾಳಿ. ದಾದಿ.
तू दादी का तू नानी का.
तू नानी के दादी तू कर.
ವಸೆದಾಳಿ ಕೋರ್ದಾಳಿ ದಾದಿ ತೋನ ಮೇರ.
हाँ ವರ್ಷದವಳಿ ಕೋಡ್ದ ಓಕೆ तू
ವಸೆದವಾಳಿ ಕೋದವಾಳಿ.
नानी ಜೋರತಿಕ
ನಾನಿ ತೋನ ಮೇರ. ಮ ದಾದಾ ಕೇನು ತೂ.
ए दादी दादी
ವರ್ಷದವಳಿ ಜೋರ್ ಕೋಡ್ದವಳಿ ಅಪ್ಪ ತೋನ ಮೇರ.
ವಸೆದವಾಳಿ. ಕೋದವಾಳಿ. ಅಪ್ಪ ತೋನ ಮೇರ.
ವರ್ಷದವಳಿ ಕೋಡ್ದವಳಿ ಅಮ್ಮ ತೋನ ಮೇರ.
ವಸೆದವಾಳಿ. ಕೋದವಾಳಿ. ಅಮ್ಮ ತೋನ ಮೇರ.
ವರ್ಷದವಳಿ ಕೋಡ್ದವಳಿ
ವಸೆದವಾಳಿ. ಕೋದವಾಳಿ.
ಹೇಮ ಹೇಮಂತೋನ ಮೇರ.
ಹೇಮಂತೋನ ಮೇರ.
ವರ್ಷದವಳಿ ಕೋಡ್ದವಳಿ ಜೋರಿಗೋ ಅಪ್ಪು ತೋನ ಮೇರ.
ವಸೆದವಾಳಿ. ಕೋದವಾಳಿ. ಅಪ್ಪುತೋನ ಮೇರ.
ವರ್ಷದವಳಿ ಕೋಡ್ದವಳಿ
ವಸೆದವಾಳಿ. ಕೋದವಾಳಿ.
ಶಂಕರಮ್ಮ ತೋನ ಮೇರ.
ಶಂಕರಮಾಮ ತೋನ ಮೇರ.
ವರ್ಷದವಳಿ ಕೋಡ್ದವಳಿ
ವಸೆದವಾಳಿ ಕೋದವಾಳಿ.
ಮಹೇಶಮ್ಮ ತೋನ ಮೇರ.
ಮಹಿಷಮಾಮ.
ಅಪ್ಪ ಕೋ ಹಾ ಮತ್ತು ಮಹೇಶ
ಅಪ್ಪ. ಮಹಿಷಮಾಮ ಮೇರ.
ಹ್ಮ್
ವರ್ಷದವಳಿ ಕೋರ್ದವಳಿ ದೀಪು ತೋನು
ಕೊಡ
ವರ್ಷದಾಳಿ ಕೋರ್ದಾಳಿ
ಮೇರಾ.
ವಸೆದವಳಿ.
ಸಂಕ್ರಮಣ ತೋನೆ
ಅಪ್ಪ ಅಪ್ಪ ಅಮ್ಮ ಅಂತ.
ದೊಡಮ್ಮ ದೊಡಮ್ಮ.
ಹಾ ದವಳಿ ಕೋಡ್ದವಳಿ
ವಸೆದವಾಳಿ.
Nutan Nutan Nutan
ಕೋದವಾಳಿ.
ದೊಡ್ಡಮ್ಮ ತೋನ ಮೇರ.
ದೊಡಮ್ಮ ತೋನ ಮೇರ.
Nutan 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 next Nutan.
ವರ್ಷದವಳಿ ಕೋಡ್ದವಳಿ
ವಸೆದವಾಳಿ ಕೋದವಾಳಿ.
ನೂತನ್ ತೋನ ಮೇರ.
ನೂತನ ಮೇರ.
ವರ್ಷದವಳಿ ಕೋಡ್ದವಳಿ
ವಸೆದವಾಳಿ ಕೋದವಾಳಿ.
ಕಿಸು ತೋ ಕಿಸೋಣ
ए किसु
ಕಿಶುತ ತೋನ ಮೇರ.
ಹ್ಮ್ ಕಿಸು ತೋನ ಮೇರ.
का का वीडियो देखा वर्षेदाळी कोरदाळी दीपू तोने मेरा
ಕಿಶುತನ ಮೇರ.
ವರ್ಷದವಳಿ ಕೋಡ್ದವಳಿ
दीपू तोने
ವಸೆದವಾಳಿ ಕೋದವಾಳಿ.
ನೇತ್ರಿ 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 ಅಕ್ಕ
ನೇತ್ರಿ ಅಕ್ಕ.
ತೋನ ಮೇರ.
ಜೋರ್ ಚಿಕಣ ವರ್ಷದವಳಿ ಕೋಡ್ದವಳಿ
ವಸೆದವಾಳಿ ಕೋದವಾಳಿ.
ಯೇಸುವಣ್ಣ ತೋನ ಮೇರ.
ಯೇಸುವಣ್ಣ ತೋನ ಮೇರ.
ಏಟ ಪಕಡಮ್ಮ ಪಕಡ
ವರ್ಷದವಳಿ ದವಳಿ
ಐಕೋ.
ಹಿಂಗೆ ಕಸ ಡಿಸೈನ್ ಡಿಸೈನ್ ಪಕಡ್ ರಚಿ जायचं मुंड काय नाही.
ವರ್ಷದವಳಿ ಕೋರ್ದವಳಿ
ಹೆಸರು
ಏ ದೊಡ್ಡಪ್ಪ, ಏ
ಶಶಿಕಲಾ ತೋನ ಮೇರಾ.
ಶಶಿಕಲಾ ಮೇರಾ.
ಅಕ್ಕ ಕೇಳೋ. ಹಾಂ, ಶಶಿಕಲಾ ಅಕ್ಕ. ಹ್ಞೂ.
ರಸನ ಮುಂಡ ಮುಂಡ ಸ್ವಲ್ಪ ಬೆಂಡ್ಕರ್ ಮುಂಡ ಹಿಂಗ್ ಬೆಂಡ್ಕರ್ ದಸೆಕ್ ದಾಸೆಕ್ ಮುಂಡ ಬೆಂಡ್ಕರ್.
ಹಾಂ. ವರ್ಷ ದವಳಿ ಕೋರ್ದವಳಿ ಸೇನಿ
ವರ್ಷದವಳಿ ಕೋರ್ದವಳಿ
ಅಪ್ಪ ತೂ ಕರೆಕ್ಟ್ ಪಕಡ ಈ ಕರ್ನಕ ಒಳ್ಳೆ ಪಕಡ
ಕೇರ ಮೀಸೆ ತೋನ ಮೇರಾ.
ಮುಂಡ ತಗಾರಿ ಕೊಂದೇನಾರ ಕೇಳಿ ಕಡೆ ಹಲಾರೋಚಿ.
ವರ್ಷ ದವಳಿ ಕೋರ್ದವಳಿ ಸೇನಿ ಮೇರಾ.
ವರ್ಷದವಳಿ
ಕುಟುಂಬ
ಹ್ಞೂ ಹ್ಞೂ.
ಕೋರ್ದವಳಿ ಮೇರಾ.
घालो कस कस घालो कर बा कस घालो कर बा.
ಕೋರ್ದವಳಿ ನರಸಿಂಹಸ್ವಾಮಿ ತೋನ್ ಮೇರ.
ವರ್ಷದವಳಿ ಕೋರ್ದವಳಿ ನರಸಿಂಹ ಮೇರಾ.
ವರ್ಷನೆಕ್ ದವಳಿ ಕೋರ್ದವಳಿ ಲಕ್ಷ್ಮೀ ದೇವಿ ತೋನ್ ಮೇರ.
ವರ್ಷದವಳಿ ಕೋರ್ದವಳಿ ಲಕ್ಷ್ಮೀ ತೊನೆ ಮೇರಾ.
ವರ್ಷನೆಕ್ ದವಳಿ ಕೋರ್ದವಳಿ ಸೇವಾಬಾಯ ತೋನ್ ಮೇರ.
ವರ್ಷದವಳಿ ಕೋರ್ದವಳಿ ಸೇವಾ ಭಯತನ ಮೇರಾ.
ವರ್ಷನೆಕ್ ದವಳಿ ಕೋರ್ದವಳಿ ಮರಿಯಮ್ಮ ತೋನ್ ಮೇರ.
ವರ್ಷದವಳಿ ಕೋರ್ದವಳಿ ಮರಿಯಮ್ಮ ತೋನ ಮೇರಾ.
ವರ್ಷ ದಾಳಿ ಕೋರ್ದಾಳಿ ವೆಂಕಟರಮಣ ಸ್ವಾಮಿ ತೋನೆ ಮೇರ.
ವರ್ಷದವಳಿ ಕೋರ್ದವಳಿ
ವರ್ಷ ದಾಳಿ ಕೋರ್ದಾಳಿ
ಕಮ ವರ್ಷನೆಕ್ ದವಳಿ ಕೋರ್ದವಳಿ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಮೇರ.
ವರ್ಷದವಳಿ ಕೋರ್ದವಳಿ
ಕಾ ಕಾ
ವರ್ಷ ದಾಳಿ ಕೋರ್ದಾಳಿ ಜಾನಿ ದಾಳಿ
ವರ್ಷದವಳಿ ಕೋರ್ದವಳಿ
ನರಸಿಂಹಸ್ವಾಮಿ ತೋನ ಮೇರ.
ಆ ಹೇಳೋದು.
ವರ್ಷನೆಕ್ ದವಳಿ ಹಾ.
ವರ್ಷ ದಾಳಿ ಕೋರ್ದಾಳಿ ದಾಳಿ ಮಾತಾ.
ದುಯ್ಕೋ.
ದೊಯ್ ಎಕ್ಕ ಜಣಕ ವರ್ಷನೆಕ್ ದವಳಿ ಕೋರ್ ದವಳಿ ದವಳಿ ಹಮ್ ಕೇಸಪ್ಪ ತಮ್.
ಏನ್ ಬೇಸ್.